ಇಂದು ಬೆಳಿಗ್ಗೆ ನಗರಸಭಾ ವತಿಯಿಂದ ಫುಟ್ಪಾತ್ ಮೇಲೆ ಅನಧಿಕೃತವಾಗಿರುವ ಒತ್ತುವರಿಗಳನ್ನು ತೆರವುಗೊಳಿಸಲಾಯಿತು. ನ್ಯಾಯಾಲಯದ 2016ರ ಆದೇಶದಂತೆ ನಗರಗಳನ್ನು ಸಂಚಾರ ಮುಕ್ತ ಮಾಡಬೇಕೆಂದು ಆದೇಶ ಕೊಟ್ಟಿದೆ. ಆದೇಶದಂತೆ ಫುಟ್ಪಾತ್ ಒತ್ತುವರಿಗಳನ್ನು ತೆರವುಗೊಳಿಸುತ್ತಿದ್ದೇವೆ. ಸಾರ್ವಜನಿಕರು ಸಹಕರಿಸಿ ಎಂದು ಪೌರಾಯುಕ್ತಾಧಿಕಾರಿ ವಿಜಯ್ ತಿಳಿಸಿದರು. ಇಂದು ನಂಜನಗೂಡು ನಗರಸಭೆ ವತಿಯಿಂದ ಬೆಳ್ಳಂಬೆಳಿಗ್ಗೆ ನ್ಯಾಯಾಲಯದ ಆದೇಶದಂತೆ ನಗರದಲ್ಲಿ ಫುಟ್ಪಾತ್ ಮೇಲೆ ಒತ್ತುವರಿಯಾಗಿ ಅಂಗಡಿಗಳನ್ನು ತೆರವು ಕಾರ್ಯಾಚರಣೆ ಮಾಡಿ ಮಾತನಾಡಿದರು. ನಗರಸಭೆ ಕಾರ್ಯಾಲಯದಿಂದ ಒತ್ತುವರಿಯಾಗಿರುವ ಅಂಗಡಿ ಮಾಲೀಕರಿಗೆ 15 ದಿನ ಕಾಲಾವಕಾಶವನ್ನು ನೀಡಿದ್ದೇವೆ. ತೆರವುಗೊಳಿಸಲು ಕೌನ್ಸಿಲ್ ಸಭೆ ಮತ್ತು ರಸ್ತೆ ಬದಿ ವ್ಯಾಪಾರದ ಅಧ್ಯಕ್ಷರು ಹಾಗೂ ಸಂಚಾರಿ ಪೊಲೀಸ್ ಇಲಾಖೆ ಎಲ್ಲರನ್ನೂ ಸಭೆ ಕರೆದು ಚರ್ಚಿಸಿ ಸಂಚಾರ ಮುಕ್ತ ನಗರವನ್ನಾಗಿ ಮಾಡಬೇಕೆಂದಿದ್ದೇವೆ. ಇದಕ್ಕೆ ಸಾರ್ವಜನಿಕರು ಸಹಕಾರ ನೀಡಬೇಕು. ಇಡೀ ದೇಶದಲ್ಲಿ ಮರಣ ಪ್ರಮಾಣ ಹೆಚ್ಚಾಗುತ್ತಿರುವುದು ಆಕ್ಸಿಡೆಂಟ್ಗಳಿಂದ ಎಂದು ಸರ್ವೆ ರಿಪೋರ್ಟ್ ಇದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಂಚಾರ ತೆರವುಗಳನ್ನು ಮುಕ್ತ ಮಾಡಬೇಕೆಂದು ನಿರ್ದೇಶನ ಮತ್ತು ಆದೇಶ ಪತ್ರ ನೀಡಿದ್ದಾರೆ. ನಂಜನಗೂಡು ದಕ್ಷಿಣ ಕಾಶಿ ಎಂದು ಹೆಸರುವಾಸಿಯಾಗಿದೆ. ನಂಜನಗೂಡು ನಂಜುಂಡೇಶ್ವರ ಸ್ವಾಮಿಗೆ ಸಾವಿರಾರು ಭಕ್ತರು ಮತ್ತು ಹೊರ ರಾಜ್ಯದಿಂದ ಭಕ್ತರು ಬರುತ್ತಾರೆ. ಅವರು ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ರಸ್ತೆ ಸಂಚಾರ ವ್ಯವಸ್ಥೆಯನ್ನು ನೋಡಿ ವಿಡಿಯೋ ಮಾಡಿಕೊಂಡು ಪ್ರಧಾನಿ ಕಚೇರಿ ಮತ್ತು ಮುಖ್ಯಮಂತ್ರಿ ಕಚೇರಿಗೆ ದೂರನ್ನು ನೀಡುತ್ತಾರೆ. ಆದ್ದರಿಂದ ಸಾರ್ವಜನಿಕರು ನಿಮ್ಮ ನಗರವನ್ನು ಸ್ವಚ್ಛತೆಯಾಗಿಡಲು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ತೆರವುಗೊಳಿಸುವ ಸಂದರ್ಭದಲ್ಲಿ ಪೌರಾಯುಕ್ತಾಧಿಕಾರಿ ವಿಜಯ್, ಪರಿಸರ ಅಭಿಯಂತರರಾದ ಮೈತ್ರಿದೇವಿ, ರೇಖಾ, ಆರ್ಐ ಮಹೇಶ್ ಸೇರಿದಂತೆ ಮುಂತಾದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ 2016ರ ಆದೇಶದಂತೆ ಸಂಚಾರ ಮುಕ್ತ ನಗರಗಳನ್ನಾಗಿ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಏನಾದ್ರು ಆದೇಶ ಕೊಟ್ಟಿದೆ. ಜೊತೆಗೆ ಇವತ್ತು ಇಡೀ ನಮ್ಮ ದೇಶದಲ್ಲಿ ಮರಣ ಪ್ರಮಾಣ ಆಗ್ತಾ ಇರ್ತಕ್ಕಂಥದ್ದು ಆಕ್ಸಿಡೆಂಟಿಂದನೇ ಅಂತ ಕೂಡ ಸರ್ವೆ ರಿಪೋರ್ಟ್ ಇದೆ. ಆ ಹಿನ್ನೆಲೆ ಒಳಗಡೆ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒತ್ತುವರಿಗಳನ್ನು ತೆರವು ಮಾಡಬೇಕು, ಸಂಚಾರ ಮುಕ್ತ ರಸ್ತೆಗಳನ್ನು ಮಾಡಬೇಕು ಅಂತೇಳಿ ನಿರ್ದೇಶನ ಇದೆ, ಸುತ್ತೋಲೆ ಪತ್ರಗಳಿದೆ, ಆದೇಶ ಇದೆ. ಇದಲ್ಲದೆ ನಂಜನಗೂಡು ಒಂದು ದಕ್ಷಿಣ ಕಾಶಿ ಅಂತ ಕರಿತೀವಿ, ಪುಣ್ಯಕ್ಷೇತ್ರವಾದಂಥ ಸ್ಥಳ. ಇಲ್ಲಿಗೆ ನೂರಾರು ಭಕ್ತರು, ಸಾವಿರಾರು ಭಕ್ತರು ಮತ್ತು ಹೊರ ರಾಜ್ಯಗಳಿಂದ ಕೂಡ ಇಡೀ ದೇಶದಾದ್ಯಂತ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ರೋಡ್ಗಳ ವ್ಯವಸ್ಥೆಯನ್ನು ಅಥವಾ ಸಂಚಾರ ವ್ಯವಸ್ಥೆಯನ್ನು ನೋಡಿ ಅವರು ಅದನ್ನು ವಿಡಿಯೋಗ್ರಾಫಿ ಮಾಡಿಕೊಂಡು ಪ್ರಧಾನಮಂತ್ರಿಗಳ ಕಚೇರಿ ಮತ್ತು ನಮ್ಮ ಮುಖ್ಯಮಂತ್ರಿಗಳ ಕಚೇರಿ, ನಗರಾಭಿವೃದ್ಧಿ ಸಚಿವರ ಕಚೇರಿಗಳಿಗೆ ಆ ಒಂದು ದೂರನ್ನು ನೀಡಿರ್ತಾರೆ. ದೂರಿನ ವಿವರ ಇಷ್ಟೇ, ಸಾರಾಂಶ. ಮುಕ್ತವಾಗಿ ಜನ ಏನಾದರೂ ವ್ಯಾಪಾರ ಮಾಡಲಿ, ಅವ್ರ ವ್ಯಾಪಾರಕ್ಕೆ ತೊಂದರೆ ಆಗಬಾರ್ದು. ಆದರೆ ಮುಕ್ತವಾಗಿ ಜನ ತಿರುಗಾಡೋ ರೀತಿ ಫುಟ್ಪಾತ್ ಆಕ್ರಮಣ ಮಾಡಿರ್ತಕ್ಕಂಥದ್ದು ನಾವು ತೆರವು ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯಲ್ಲಿ ಅವ್ರ ಕಟ್ಟಡಕ್ಕಾಗಲಿ, ಅವ್ರ ಆಸ್ತಿಗಾಗಲಿ, ಅವ್ರ ಜಾಗಕ್ಕಾಗಲಿ ನಾವು ಒಂದು ಗೆರೆನೂ ಕೂಡ ಮುಟ್ತಾ ಇಲ್ಲ. ಫುಟ್ಪಾತ್ ಮೇಲೆ ಏನು ಶೆಲ್ಟರ್ ಹಾಕೊಂಡಿದ್ದಾರೆ, ಅತಿಕ್ರಮಣ ಮಾಡಿದ್ದಾರೆ, ಅಂಥವ್ರು ಮಾತ್ರ ಮಾಡಿ ಸಂಚಾರ ಬಂದ ಮುಕ್ತವಾದಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಸಾರ್ವಜನಿಕರೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ನಿಮ್ಮ ನಗರ ನೀವು, ಯಾಕಂದ್ರೆ ನಾವು ಅಧಿಕಾರಿಗಳು ಬರ್ತೀವಿ ಹೋಗ್ತೀವಿ, ನಿಮ್ಮ ನಗರ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು, ಇದ್ರ ಜೊತೆ ಕೈ ಜೋಡಿಸ್ಬೇಕು. ಇದಲ್ಲದೆ ಕೂಡ ನಾವು ಕೌನ್ಸಿಲಲ್ಲೂ ಕೂಡ ಚರ್ಚೆ ಮಾಡಿ ಕೌನ್ಸಿಲ್ ಒಪ್ಪಿಗೆ ತಗೊಂಡು ಅದ್ರ ಜೊತೆಗೆ ಬೀದಿ ಬದಿ ವ್ಯಾಪಾರಸ್ಥರು, ಎಲ್ಲ ವರ್ತಕರ ಸಂಘದ ಅಧ್ಯಕ್ಷರುಗಳನ್ನ ಕರೆದು ಕೂಡ ನಾವು ಮೀಟಿಂಗ್ ಮಾಡಿದ್ದೀವಿ. ಅದ್ರ ಜೊತೆಗೆ ಪೊಲೀಸು, ಲಾ ಆ್ಯಂಡ್ ಆರ್ಡ್ರು ಮತ್ತು ನಮ್ಮ ಸಂಚಾರಿ ಪೊಲೀಸವರು ಎಲ್ಲರೂ ಕೂಡ ಕೂತು ಚರ್ಚೆ ಮಾಡಿ ಮತ್ತು ಇವ್ರಿಗೆ ಸಾಕಾಗಷ್ಟು ಕಾಲಾವಕಾಶನೂ ಕೂಡ ಕೊಟ್ಟು ನಾವು ಈ ಕೆಲಸವನ್ನು ಕೈಗೊಂಡಿದ್ದೇವೆ. ಆದರೆ ಒಂದು ಮಾತಂತೂ ಭರವಸೆ ಕೊಡ್ತೀವಿ, ಯಾರೇ ಆಸ್ತಿಗೆ, ನಿಮ್ಮ ಆಸ್ತಿಗೆ ಒಂದು ಗೆರೆನೂ ಕೂಡ ನಾವು ಮುಟ್ಟಲ್ಲ. ಅದು ಬಿಟ್ಟು ನೀವೇನು ಒತ್ತುವರಿ ಅಥವಾ ನೀವು ಮುಂಚಾಚುವಿಕೆ ಮಾಡ್ಕೊಂಡಿದ್ದೀರೋ ಅಥವಾ ಫುಟ್ಪಾತ್ ಅತಿಕ್ರಮಣ ಮಾಡಿದಿರೋ ಅಷ್ಟು ಮಾತ್ರ ಮಾಡ್ತೀವಿ ಹೊರತು ನಿಮ್ಮ ಆಸ್ತಿಗಳಿಗೆ ಯಾವುದೇ ರೀತಿ ತೊಂದರೆ ಕೊಡಲ್ಲ. ಸಾರ್ವಜನಿಕರು ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ನಗರ, ನಿಮ್ಮ ಮನೆ, ನೀವು ಸಹಕಾರ ಕೊಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತೀನಿ.
ಆಯ್ತು.